ಇವತ್ತು ರಾತ್ರಿಯ ಊಟದ ವಿಶೇಷ ಅಂತ ಅಂದರೆ ಫಿಶ್ ಸಾಂಬಾರು ಮಾಡೋಣ ಅಂತೇಳಿ ಇವತ್ತು ಫಿಶ್ನ ತೊಗೊಬಂದಿದ್ದೆ. ಸೊ ಹಾ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಶನಿವಾರ ಸಂಜೆಯಿಂದ ಬ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಇವತ್ತು ಅಂತಂದರೆ ನಾಳೆ ಸಂಡೇ ಇರೋದ್ರಿಂದ ಲಾಸ್ಟ್ ವೀಕ್ ಅನ್ಕೊಂಡೆ ಫಿಶ್ ತೊಗೊಬಂದೆ ಏನಾದರೂ ಫಿಶ್ ಮಾಡ್ಕೊಳ್ಳೋಣ ಅಂತ. ಬಟ್ ಹಾಗಿರಲಿಲ್ಲ, ಈ ವಾರ ತೊಗೊಂಬರೋಣ ಅಂತೇಳಿ ತೊಗೊಬಂದೆ. ಯಾಕಂದರೆ ತುಂಬ ದಿನ ಆಗಿತ್ತು ಫಿಶ್ನ ತಿಂದು. ನಮ್ಮ ಪುಟ ಕೂಡ ತುಂಬ ಸರಿ ಕೇಳ್ತಾ ಇದ್ದ ನಮ್ಮ ಫಿಶ್ ಫಿಶ್ ಅಂತೇಳಿ. ಸೊ ಇವತ್ತು ತೊಗೊಂಬರೋಣ ಅಂತೇಳಿ ತೊಗೊಬಂದೆ. ಇವತ್ತು ತಗೊಬಂದು ಸ್ವಲ್ಪ ಸಾಂಬಾರು ಹಾಗೆ ಒಂದು ನಾಲ್ಕೈದು ಪೀಸು ತವಾ ಫ್ರೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದೆ. ಹಾಗೆ ಅದೇ ಅಂಗಡಿನಲ್ಲಿ ನನಗೆ ಹೋಮ್ ಮೇಡ್ ಮೇಡಮ್ ಚೆನ್ನಾಗಿದೆ ಇದು ಪೌಡ್ರ್ ಅಂತ ಹೇಳ್ಬಿಟ್ಟು ಈ ಒಂದು ಫಿಶ್ದು ಅದು ತವಾ ಫ್ರೈ ಮಾಡೋದಕ್ಕೆ ಕಬಾಬ್ ಪುಡಿ ಕೂಡ ಕೊಟ್ಟರು. ಅಲ್ಲಿಂದಲೇ ನಾನು ಒಂದೆರಡು ಪ್ಯಾಕೆಟ್ ತಗೊಬಂದಿದ್ದೆ. ಒಂದು ಕಡೆ ಫಿಶ್ನ ಚೆನ್ನಾಗಿ ತೊಳೆದು ಅದಕ್ಕೆ ನೀರಲ್ಲೆಲ್ಲ ಸೋರು ಹಾಕೋ ಥರ ಹಾಕ್ಬಿಟ್ಟು ಸಪ್ರೇಟ್ ಕಬಾಬಿಗೆ ಸಪ್ರೇಟ್ ಪೀಸಸ್ಸು ಹಾಗೆ ಸಾಂಬಾರಿಗೆ ಸಪ್ರೇಟ್ ಪೀಸಸ್ ಎತ್ಕೊಂಡೆ. ಕಬಾಬಿಗೆ ಅಂತೇಳಿ ಸಪ್ರೇಟ್ ಅವರೇ ಕಟ್ ಮಾಡ್ಕೊಡ್ತಾರೆ. ಸೊ ಅದನ್ನ ಪೌಡ್ರ್ ಕೂಡ ಹಾಕೊಂಡು ಅದಕ್ಕೆ ನಾವು ಯಾವುದೇ ರೀತಿಯ ಉಪ್ಪು, ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇನ್ನೇನೂ ಕೂಡ ಆ್ಯಡ್ ಮಾಡೋ ಹಾಗಿರೋದಿಲ್ಲ. ನಾವು ಮೊಟ್ಟೆ ಕೂಡ ಹಾಕೋತೀವಲ್ವ ಕಬಾಬ್ಗೆಲ್ಲ, ಸೊ ಅದನ್ನು ಕೂಡ ಆ್ಯಡ್ ಮಾಡೋಂಗಿಲ್ಲ. ಜಸ್ಟ್ ಆ ಪೌಡ್ರನ್ನ ತಗೊಂಡು ಚೆನ್ನಾಗಿ ಅದಕ್ಕೆ ಉದುರಿಸ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಕಲರ್ ಅಂತೂ. ನೀವು ನೋಡಿ ಪೂರ್ತಿ ವಿಡಿಯೋನ ಎಷ್ಟು ಚೆನ್ನಾಗಿ ಕಲರ್ ಕಾಣಿಸುತ್ತೆ ಅದು ಅಂತ ಹೇಳ್ಬಿಟ್ಟು. ಹೋಮ್ ಮೇಡು ನ್ಯಾಚುರಲ್ಲು ನೋಡಿ, ನಾನು ಅದಕ್ಕೆ ಯಾವುದೇ ರೀತಿ ಆಯಿಲ್ ಯೂಸ್ ಮಾಡಿಲ್ಲ, ಮೊಟ್ಟೆ ಯೂಸ್ ಮಾಡಿಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಿಲ್ಲ. ಅದೇ ತುಂಬ ಚೆನ್ನಾಗಿ ಕೋಟಿಂಗ್ನ ಇಟ್ಕೋತಾ ಇದೆ. ಹಾಗೆ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದ ನಂತರ ಅದರಲ್ಲೇ ಮಿಕ್ಕಿದ್ದು ಕೆಲವೊಂದು ಸ್ವಲ್ಪ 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 ಪೌಡ್ರ್ ಮಿಕ್ಕಿತ್ತು. ನಾನು ಸಾಂಬಾರ್ಗೆ ಅಂತ ಇಟ್ಕೊಂಡಿದ್ದ ಪೀಸ್ನು ಕೂಡ ಆ ಪೌಡ್ನೆಲ್ಲ ಅದಕ್ಕೂ ಕೂಡ ನಾನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಅದಕ್ಕೆ ಸ್ವಲ್ಪ ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಅದನ್ನು ಕೂಡ ಮುಚ್ಚಿಟ್ಟೆ. ಅದಾದ ನಂತರ ಮಸಾಲೆಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುರ್ಗಡ್ಲೆ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಚೂರೇ ಚೂರು ಶುಂಠಿ, ಎರಡು ಲವಂಗ, ಹಾಗೆ ನಾಲ್ಕೈದು ಎಸಳು ಬೆಳ್ಳುಳ್ಳಿ ಮತ್ತೆ ಒಂದು ಅರ್ಧ ಸ್ಪೂನಿಂದ ಮುಕ್ಕಾಲು ಸ್ಪೂನ್ವರೆಗೂ ಸಾಂಬಾರ್ ಪುಡಿ ಇಷ್ಟನ್ನು ಕೂಡ ಹಾಕೊಂಡು ಮಸಾಲೆ ರೆಡಿ ಮಾಡಿ ಇಟ್ಕೊಂಡೆ.
ಕಡೆ ಒಂದು ಕಡಾಯಿಗೆ ಎಣ್ಣೆಯನ್ನು ಅಂದರೆ ಸುಮಾರು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೊಂಡು ಕಾಯೋದಕ್ಕೆ ಇಟ್ಕೋತಾ ಇದ್ದೀನಿ. ಮಾಡಿಟ್ಕೊಂಡಿರುವಂತಹ ಈರುಳ್ಳಿನೂ ಕೂಡ ಒಗ್ಗರಣೆಗೆ ಸೇರಿಸ್ಕೊಂಡು ಚೆನ್ನಾಗಿ ಸುಮಾರು ಎಣಗೆಂಪಾಗೋ ಥರ ಚೆನ್ನಾಗಿ ಹುರ್ಕೋಬೇಕು. ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು ಮೂರರಿಂದ ನಾಲ್ಕು ನಿಮಿಷಗಳ ಕಾಲ ಕಡಿಮೆ ಫ್ಲೇಮಲ್ಲಿ ಹುರ್ಕೋತೀನಿ. ಹಿಡಿದಿರೋ ಥರ ಹುರ್ಕೋಬೇಕು, ಯಾಕಂದರೆ ತಳ ಹಿಡಿದ್ರೆ ಟೇಸ್ಟ್ ಕೆಟ್ಟೋಗ್ಬಿಡುತ್ತೆ. ನಂತರ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿನೂ ಕೂಡ ಸೇರಿಸ್ಕೋತೀನಿ. ನೀವು ಮಸಾಲೆಗೆ ಸೇರಿಸ್ಕೋತೀನಿ ಅಂದರೆ ಮಸಾಲೆಗೆ ಸೇರಿಸ್ಕೋಬೋದು ರುಬ್ಕೋಬೇಕಾದ್ರೆ, ಇಲ್ಲ ಅಂತಂದರೆ ಇವಾಗ ಬೇಕಾದರೂ ಹಾಕೋಬೋದು. ನಾನು ಇವಾಗಲೇ ಸೇರಿಸ್ಕೋತೀನಿ. ನಂತರ ಅದು ಮಸಾಲೆ ಚೆನ್ನಾಗೆಲ್ಲ ಹುರಿದಾದ್ಮೇಲೆ ಟೊಮೆಟೊ ಕೂಡ ಸೇರಿಸ್ಕೊಂಡು ಸಾಫ್ಟ್ ಆಗೋರ್ಕೋತೀನಿ. ಮತ್ತು ಫ್ರೆಂಡ್ಸ್, ಈ ಒಂದು ಜೂನ್ ತಿಂಗಳಲ್ಲಿ ಸರಿ ಸುಮಾರು ಹದಿನೇಳು ಜನ ಹೃದಯಾಘಾತಕ್ಕೆ ಅಂದರೆ ಹಾರ್ಟ್ ಅಟ್ಯಾಕ್ ಆಗಿ ಮರಣವನ್ನು ಹೊಂದಿರೋದು. ಅದರಲ್ಲೂ ವಿಶೇಷವಾಗಿ ಅಪ್ರಾಪ್ತ ವಯಸ್ಸಿನವರೇ ಇನ್ನು ಬದುಕಿ ಬಾಳುವಂಥವರೇ ಕೂಡ ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ ಈ ಒಂದು ಹೃದಯಾಘಾತ ಅನ್ನೋ ಒಂದು ಕಾರಣಕ್ಕೆ.
ಏನಂತ ಅಂದರೆ ಏನೂ ಇಲ್ಲ, ಚೆನ್ನಾಗೇ ಇರ್ತಾರೆ, ಈ ಕ್ಷಣ ಚೆನ್ನಾಗಿರ್ತಾರೆ, ಆಗಲೇ ಮತ್ತೆ ಒಂದು ಐದು ಹತ್ತು ನಿಮಿಷ ಬಿಟ್ಟು ನೋಡೋಷ್ಟೊತ್ತಿಗೆ is no more, ಅವರು ಈ ಒಂದು ಲೋಕವನ್ನು ತ್ಯಜಿಸಿರ್ತಾರೆ. ಅಂಥ ಪರಿಸ್ಥಿತಿಗಳು ತುಂಬ ಆಗ್ತಿದೆ. ಏನಂದರೆ ನಮ್ಮದು ತುಂಬ ಮುಂದುವರೆದಿರೋಂಥ ವಿಜ್ಞಾನ, ಎಷ್ಟು ಮೆಡಿಷನ್ ಯುಗ, ಎಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಇದೆ, ಮತ್ತು ಎಷ್ಟೆಲ್ಲ ತಿಳುವಳಿಕೆ ಇರುವಂತಹ ಡಾಕ್ಟರ್ಸು, ಸ್ಪೆಷಲಿಸ್ಟು, ಆ ಸ್ಪೆಷಲಿಸ್ಟು, ಈ ಸ್ಪೆಷಲಿಸ್ಟು ಎಷ್ಟೆಲ್ಲ ಇದ್ದರೂ ಕೂಡ ಏನೂ ಮಾಡೋದಕ್ಕೆ ಆಗ್ತಾಯಿಲ್ಲ. ಈ ಸಮಾಜದಲ್ಲಿ ಆಗಬಾರದೇ ಆಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ನಾವು ಯೂಟ್ಯೂಬ್ನ ಓಪನ್ ಮಾಡಿ ನೋಡಿದ್ರೆ ತುಂಬ ಜನ ಎಷ್ಟು ಚೆನ್ನಾಗಿರುತ್ತೆ ಅವ್ರ ಜೀವನಗಳು ಅಂತಂದರೆ ಎಷ್ಟೊಂದು ಕತೆಗಳು. ಅದರಲ್ಲೂ ಇತ್ತೀಚೆಗಂತೂ ಒಂದೊಂದು ಕತೆಗಳು ಒಂದೊಂದು ಥರ, ಅಬ್ಬಬ್ಬ ಏನಾಗ್ತಿದೆ ಈ ಸಮಾಜದಲ್ಲಿ ಅನ್ನೋದು ನಿಜಕ್ಕೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಅವ್ರ ಜೀವನ, ಇನ್ನೇನು ಸ್ವರ್ಗಕ್ಕೆ ಎರಡೇ ಗೇಣು ನಾಲ್ಕೇ ಗೇಣು ಹಬ್ಬ ಒಂದು ಏನೋ ಒಂದು ಒಳ್ಳೆಯದು ಅಂತ ಅಂದ್ಕೊಳ್ಳೋ ಅಷ್ಟೊತ್ತಿಗಾಗಲೇ ಆಗಲೇ ಅವ್ರ ಜೀವನನೇ ಮುಗ್ದೋಗುವಂಥ ಪರಿಸ್ಥಿತಿಗಳು ಒಂದೊಂದು ಥರ, ಒಂದೊಂದು ಕತೆಗಳು ಒಂದೊಂದು ಥರ. ಆ ವಿಡಿಯೋಗಳು ನಾವು ನೋಡಿದಾಗ ನಮಗೆ ಕಣ್ಣಲ್ಲಿ ಅಷ್ಟು ನೋವು ತುಂಬಿಕೊಳ್ಳುತ್ತೆ. ಇನ್ನು ಅನುಭವಿಸ್ತಿರೋರ್ಗೆ ಅವ್ರಿಗೆ ಹೆಂಗಾಗಿರ್ಬೇಡ. ಜೊತೆಗೆ ಅವ್ರದ್ದು ಹಿಂದಿನ ಹಳೆ ವಿಡಿಯೋಸ್ ಇರುತ್ತಲ್ವ, ಅವ್ರ ಜೊತೆ ಎಲ್ಲ ಅವರು ತೆಗ್ದಿರೋವಂಥದ್ದು ಅದನ್ನೆಲ್ಲ ನೋಡಿದಾಗ ಅಯ್ಯಪ್ಪ ಎಷ್ಟು ಕಷ್ಟ ಅನಿಸುತ್ತೆ ಅಂದರೆ ಯಾಕೆ ಹಿಂಗಾಗುತ್ತೆ ಏನು ಅಂತಲೇ ಗೊತ್ತಾಗಲ್ಲ ಅಲ್ವಾ. ಈ ಒಂದು ಗುಂಪಿಗೆ ನಾನು ಕೂಡ ಸೇರ್ಕೋತೀನಿ. ಏನು ಏನು ಕತೆ, ಏನಕ್ಕೆ ಹಿಂಗಾಗುತ್ತೆ ಅನ್ನೋದು ಇನ್ನಕ್ಕೂ ಗೊತ್ತಾಗ್ತಾನೇ ಇಲ್ಲ. ಯಾಕಂದರೆ ನಾವೊಬ್ರಿಗೆ ಹಿಂಗಾಗಿದೆ ಅಂತ ನಾವು ಅಂದ್ಕೊಂಡ್ರೆ, ಒಂದು ಓಪನ್ ಮಾಡಿ ನೋಡಿದಾಗ ಅದು ಯೂಟ್ಯೂಬ್ ಆಗ್ಬೋದು, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ನೋಡಿದಾಗ ಒಬ್ಬೊಬ್ಬರ ಕತೆ ಒಂದೊಂದು ಥರ ಇರುತ್ತೆ ಫ್ರೆಂಡ್ಸ್. ಅದನ್ನು ನಿಜವಾಗ್ಲೂ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ನೋವೇನು, ದುಃಖ ಏನು, ಅವ್ರ ಬದುಕಲ್ಲಿ ಏನು ಆಗ್ತಿದೆ, ಏನೇನು ಆಗಬಾರ್ದು ಎಲ್ಲ ಆಗ್ತಿದೆ ಅನ್ನೋದು ಅವ್ರಿಗೆ ಮಾತ್ರ ಅನುಭವಗಳು ಗೊತ್ತಾಗತ್ತೆ. ವಿಡಿಯೋಗೆ ಬರೋಣ ಫ್ರೆಂಡ್ಸ್. ಸೊ ಒಗ್ಗರಣೆ ಎಲ್ಲ ಮುಗಿಸ್ಕೊಂಡು ನಾನು ಮಸಾಲೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡೆ. ನಂತರ ನನಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಒಂದೆರಡರಿಂದ ಮೂರು ನಿಮಿಷ ಕುದಿಸ್ಕೊಂಡು ಇನ್ನೊಂದೆರಡು ಮೂರು ನಿಮಿಷ ಇಳಿಸ್ಬೇಕು ಸಾಂಬಾರನ್ನ ಅನ್ನುವಂತಹ ಟೈಮಲ್ಲಿ ನಾನು ಫಿಶನ್ನ ಸೇರಿಸ್ಕೋತಾ ಇದ್ದೀನಿ. ಆ ಫಿಶ್ಗೆ ಅದೊಂದು ಕಬಾಬ್ ಕಬಾಬ್ ಪುಡಿ ಏನಿದೆ ಮಿಕ್ಕಿತ್ತಲ್ವ ಅದನ್ನು ಕೂಡ ಹಾಕಿ ಮ್ಯಾರಿನೇಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಸೇರಿಸಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ಮಸಾಲೆ ಇಟ್ಕೊಂಡಿತ್ತು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಅಂತೇಳಿ. ರುಚಿ ನೋಡೋಣ ಹೇಗಿರುತ್ತೆ ಅಂತೇಳಿ. ಸೊ ಇಲ್ಲಿ ಆಲ್ಮೋಸ್ಟ್ ಸಾಂಬಾರ್ ರೆಡಿ ಆಯಿತು. ಒಂದು ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ, ಮುದ್ದೆ ಕೂಡ ರೆಡಿ ಆಯಿತು. ಪುಟ್ಟಂಗೆ ರೈಸ್ ಕೂಡ ನಾನು ಅವಾಗಲೇ ಮಾಡ್ಕೊಂಡಿದ್ದೆ. ಸೊ ಮುದ್ದೆ ಕೂಡ ಒಂದು ಕಡೆ ರೆಡಿ ಆಗಿತ್ತು, ಈ ಕಡೆ ಸಾಂಬಾರು ಕೂಡ ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನು ತವಾ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ನಾನು ಫ್ರಿಜ್ಜಲ್ಲಿ ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಅಲ್ವಾ, ನೋಡ್ತಾ ಇರ್ಬೋದು ನೀವು. ನಾನು ಲಾಸ್ಟಿಗೆ ಒಂದು ನಿಂಬೆಹಣ್ಣ ಕೂಡ ಹಿಂಡಿ ಇಟ್ಟಿದ್ದೆ. ಅದೆಷ್ಟು ಚೆನ್ನಾಗಿ ಎಲ್ಲ ಮ್ಯಾರಿನೇಟ್ ಆಗಿದೆ ಅಂದರೆ ಅದು ಎಲ್ಲೂ ಚಲಾಪಿಲಿ ಆಗ್ತಾ ಇಲ್ಲ. ಪೌಡ್ರುಗಳೆಲ್ಲ ಚೆಲ್ ಚೆಲ್ಲ ಥರ ಫುಲ್ಲು ಆ ಕಡೆ ಈ ಕಡೆ ಅದ್ರಗದ್ರ ಆಗೋದು ಆ ಥರದ್ದು ಏನೂ ಆಗ್ತಾ ಇಲ್ಲ. ತುಂಬ ಚೆನ್ನಾಗಿ ಇಟ್ಕೊಂಡಿದೆ ಮಸಾಲೆನ. ಏನಿಲ್ಲ, ಜಸ್ಟ್ ನಾನು ಅದು ಪೌಡ್ರ್ ಅಷ್ಟೇ ಬಳಸ್ದೆ. ನೀವು ಸ್ಟಾರ್ಟಿಂಗ್ ನೋಡಿದ್ರಿ ಅಲ್ವಾ ವಿಡಿಯೋದಲ್ಲಿ. ಮತ್ತು ಅದಕ್ಕೆ ಸ್ವಲ್ಪ ತವಾ ಕಾಯೋಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆ ಫಿಶನ್ನು ನಾನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಅಕ್ಕಪಕ್ಕ ಈ ಕಡೆ ಈ ಕಡೆ ಒಂದು ಹಾಕೋತೀನಿ ನೋಡ್ಬೋದು.
ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಟ್ರೆ ಈ ಕಡೆ ಫಿಶ್ ತವಾ ಫ್ರೈ ಕೂಡ ರೆಡಿ ಆಗುತ್ತೆ ಫ್ರೆಂಡ್ಸ್. ಇನ್ನೂ ಮೂರು ಪೀಸ್ ಇಟ್ಕೊಂಡಿದ್ದೆ, ಅದು ಬೆಳಗ್ಗೆಗೆ ಆಗುತ್ತೆ ಅಂತ ಅಂದ್ಕೊಂಡು ಅದು ನನಗೆ ಫ್ರಿಜ್ಜಿಗೆ ಎತ್ತಿಟ್ಬಿಟ್ಟು ಇವಾಗ ಮೂರು ಸಾಕಾಗುತ್ತೆ ಅಂತೇಳಿ ಇದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಸೊ ಊಟ ಕೂಡ ರೆಡಿ ಆಗಿತ್ತು. ಊಟ ಇವತ್ತು <laughs> ಸಂಡೇ ಸ್ಪೆಷಲ್. ಸೊ ಸಂಡೇಗೆ ಇದು ನಾಳೆಗೂ ಆಗುತ್ತೆ. ಸೊ ಇವಾಗ ಅದನ್ನೇ ಮಾಡಿಕೊಂಡೆ ನೋಡ್ತಾ ಇರ್ಬೋದು ಊಟ ಹೇಗೆ ಬಂದಿದೆ ಅಂತೇಳಿ. ಸಾಂಬಾರು ಟೇಸ್ಟ್ ಅಂತೂ ಚೆನ್ನಾಗಿ ಬಂದಿತ್ತು, ಒಂದು ಒಳ್ಳೆ ಟೇಸ್ಟ್ ಬಂದಿತ್ತು ಅಂತ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಹೋಪ್ ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅದಕ್ಕೂ ಮುಂಚಿತವಾಗಿ ಒಂದು ಲೈಕ್ ಕೊಡಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ, ಬಾಯ್.